ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ರಮ್ಯಾ. ಇವತ್ತಿನ ವಿಡಿಯೋದಲ್ಲಿ ಪ್ರೆಗ್ನೆನ್ಸಿಲಿ ಇರೋರು ಕೇಸರಿ ಹಾಲನ್ನು ಯಾವಾಗಿಂದ ಕುಡಿಬೋದು ಅಂತ ನನಗೆ ಗೊತ್ತಿರುವಂತಹ ಒಂದಷ್ಟು ವಿಷಯಗಳನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಇವಾಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಯಾಕಂದರೆ ನಾನು ಮಾಡುವಂಥ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮ್ವರೆಗೂ ಬರುತ್ತೆ. ಹಾಗೆ ನೀವು ಯಾವುದೇ ಒಂದು ವಿಡಿಯೋನ ಮಿಸ್ ಮಾಡ್ಕೊಳ್ದೆ ನೋಡಬಹುದು. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಬನ್ನಿ ಹಾಗಿದ್ರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಪ್ರೆಗ್ನೆನ್ಸಿಯಲ್ಲಿ ಎಲ್ಲರಿಗೂ ಒಂದು ಡೌಟ್ ಇರುತ್ತೆ, ಕೇಸರಿ ಹಾಲನ್ನು ಯಾವಾಗಿಂದ ತಗೋಬೋದು ಅಂತ ಹೇಳ್ಬಿಟ್ಟು. ಸೊ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಡೀಟೇಲನ್ನು ಕೊಡ್ತಾ ಹೋಗ್ತೀನಿ. ಪ್ರೆಗ್ನೆನ್ಸಿ ಟೈಮಲ್ಲಿ ಕೇಸರಿ ಹಾಲನ್ನು ತಗೋಬೋದಾ, ಎಷ್ಟು ಸೇಫ್, ಎಷ್ಟು ಕ್ವಾಂಟಿಟಿಯಲ್ಲಿ ತಗೊಳ್ಬೋದು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಕೇಸರಿ ಒಂದು ತುಂಬಾನೇ ಕಾಸ್ಟ್ಲಿ ಆಗಿರುವಂಥ ಸ್ಪೈಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅದಕ್ಕೆ ತುಂಬಾನೇ ಬೆಲೆ ಜಾಸ್ತಿ. ಯಾಕಂದ್ರೆ ಒಂದು ಹೂವಿನಿಂದ 3 ಕೇಸರಿ ಮಾತ್ರ ಸಿಗುತ್ತೆ ಅಂತಾರೆ. ಅಂದ್ರೆ ಒಂದು ಹೂವಿನಲ್ಲಿ 3 ದಳ ಕೇಸರಿ ಮಾತ್ರ ಸಿಗುತ್ತೆ ಅಂತ ಹೇಳಿ. ಸೊ ಇದಕ್ಕಾಗಿನೇ ಏನು ಕೇಸರಿ ಸ್ವಲ್ಪ ಕಾಸ್ಟ್ಲಿ ಇರುವಂತಹದ್ದು. ಇನ್ನು 1 ಗ್ರಾಮ್ ಕೇಸರಿ ಆಗ್ಬೇಕಂತ ಹೇಳಿದ್ರೆ ಅರೌಂಡ್ ಒಂದು 150ರಿಂದ 200ರಷ್ಟು ಹೂಗಳನ್ನು ಕೀಳ್ಬೇಕಾಗುತ್ತೆ. ಅಂತಂದ್ರೆ 200 ಹೂವಿಂದ 1 ಗ್ರಾಮ್ ಕೇಸರಿ ಮಾತ್ರ ಸಿಗುತ್ತೆ. ಸೊ ಹಾಗಾಗಿ ಈ ಕೇಸರಿಗೆ ತುಂಬಾನೇ ಬೆಲೆ ಜಾಸ್ತಿ ಅಂತಾನೆ ಹೇಳ್ಬೋದು. ಇನ್ನು ಈ ಪ್ರೆಗ್ನೆನ್ಸಿಲಿರೋರಿಗೆ ಕೇಸರಿ ಸೇಫಾ ಅಂತ ಹೇಳೋದಾದ್ರೆ ಹೌದು, 100% ಸೇಫ್ ಅಂತಾನೆ ಹೇಳ್ಬೋದು. ಕೇಸರಿ ಹಾಲನ್ನ ತಗೊಳ್ಳೋದು ತುಂಬಾನೇ ಒಳ್ಳೆಯದು. ಬಟ್ ತಗೊಳ್ಳೋದಕ್ಕಿಂತ ಮುಂಚೆ ನೀವು ಯಾವಾಗಿಂದ ಶುರು ಮಾಡಬೇಕು, ಹಾಗೆ ಎಷ್ಟು ಪ್ರಮಾಣದಲ್ಲಿ ತಗೊಳ್ಬೇಕು ಅನ್ನುವಂಥದ್ದನ್ನ ನೀವು ತಿಳಿದುಕೊಂಡಿರ್ಬೇಕಾಗುತ್ತೆ. ಸೊ ಕೇಸರಿಯನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ತಗೊಳ್ಳೋದ್ರಿಂದ ನಿಮ್ಗಾಗಿರ್ಬೋದು ಅಥವಾ ನಿಮ್ಮ ಮಗುಗಾಗಿರ್ಬೋದು ತುಂಬಾನೇ ಉಪಯೋಗ ಇದೆ. ಈ ಒಂದು ಕೇಸರಿ ಹಾಲಿನಲ್ಲಿ ಆಂಟಿ ಆಕ್ಸಿಡೆಂಟ್ ಜಾಸ್ತಿ ಇರೋದ್ರಿಂದ ಮಗುಗಾಗ್ಲಿ ತಾಯಿಗಾಗ್ಲಿ ತುಂಬಾನೇ ಸೇಫ್ ಅಂತಾನೆ ಹೇಳ್ಬೋದು. ಹಾಗೆ ಈ ಕೇಸರಿ ಹಾಲನ್ನ ಯಾವಾಗಿಂದ ತಗೋಬೇಕು ಅಂತ ಹೇಳೋದಾದ್ರೆ ಫಸ್ಟ್ ಟ್ರೈಮಸ್ಟರ್ ಅಲ್ಲಿ, ಅಂದ್ರೆ ಮೊದಲ 3 ತಿಂಗಳಲ್ಲಿ ಈ ಕೇಸರಿ ಹಾಲನ್ನ ಅವಾಯ್ಡ್ ಮಾಡಲೇಬೇಕು. ನೀವು ಯಾವಾಗಿಂದ ತಗೊಳ್ಬೇಕಂತಂದ್ರೆ ಸೆಕೆಂಡ್ ಟ್ರೈಮಿಸ್ಟರ್ ಅಂದ್ರೂ ಕೂಡ ಆಫ್ಟರ್ 5 ಮಂತ್, ಅಂದ್ರೆ 6 ಮಂತ್ಗೆ ಯಾವಾಗ ಬರ್ತೀರಾ ನೋಡಿ, ಆವಾಗಿಂದ ಈ ಕೇಸರಿ ಹಾಲನ್ನ ಏನು ತಗೊಳ್ಬೋದು, ಯಾವುದೇ ತೊಂದರೆ ಇಲ್ಲ. ಬಟ್ ಫಸ್ಟ್ ಟ್ರೈಮಿಸ್ಟರಲ್ಲಿ ಆದಷ್ಟು ಅವಾಯ್ಡ್ ಮಾಡಿ. ನೀವು 5 ಮಂತ್ ಕಂಪ್ಲೀಟ್ ಆಗಿ 6 ಮಂತ್ ಹಿಡಿಯುವಷ್ಟರಲ್ಲಿ ಈ ಕೇಸರಿ ಹಾಲನ್ನು ಖಂಡಿತವಾಗ್ಲೂ ತಗೊಳ್ಬೋದು. ಹಾಗಾದ್ರೆ ಈ ಕೇಸರಿಯನ್ನ ಎಷ್ಟು ಪ್ರಮಾಣದಲ್ಲಿ ತಗೊಳ್ಬೇಕು ಅಂತ ಹೇಳಿ ನೋಡೋದಾದ್ರೆ 3 ದಳವನ್ನ ತಗೊಳ್ಬೋದು. ಅಂದ್ರೆ ಒಂದೊಂದು ದಳ ಇರುತ್ತೆ ಅಲ್ವಾ, ಸೊ ಅದರಲ್ಲಿ 3 ದಳನ ದಿನಕ್ಕೆ ತಗೊಳ್ಬೋದು. ಅದಕ್ಕಿಂತ ಜಾಸ್ತಿ ತಗೊಳ್ಳೋದಿಕ್ಕೆ ಹೋಗಬೇಡಿ. 3 ದಳ ಕೇಸರಿನ ಹಾಲಿನಲ್ಲಿ ಪರ್ ಡೇ ನೀವು ಕುಡಿಬೋದು. ಇನ್ನ ಯಾವಾಗಿಂದ ಶುರು ಮಾಡೋದು, ಹಾಗೆ ಎಷ್ಟು ಪ್ರಮಾಣದಲ್ಲಿ ಕುಡಿಯೋದು ಅಂತ ಹೇಳಿ ನೋಡಿದ್ದಾಯ್ತು. ಇನ್ನ ಇದರ ಉಪಯೋಗ ಏನು, ಈ ಕೇಸರಿ ಹಾಲನ್ನ ಕುಡಿಯೋದ್ರಿಂದ ಏನೆಲ್ಲ ಬೆನಿಫಿಟ್ ಇದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಈ ಕೇಸರಿ ಹಾಲನ್ನ ತಗೊಳ್ಳೋದ್ರಿಂದ ನಮಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ಹಾರ್ಮೋನ್ ಚೇಂಜಸ್ ಇಂದ ಮೂಡ್ ಸ್ವಿಂಗ್ಸ್ ಜಾಸ್ತಿ ಆಗ್ತಾನೆ ಇರುತ್ತೆ.
ಅಂದರೆ ಮೂಡ್ ಯಾವಾಗಲೂ ಒಂದೇ ರೀತಿ ಇರೋದಿಲ್ಲ. ಸೊ ಹಾಗಾಗಿ ಮೂಡ್ ಸ್ವಿಂಗನ್ನು ಕಂಟ್ರೋಲ್ ಮಾಡೋದಕ್ಕೆ ಈ ಕೇಸರಿ ಹಾಲು ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಏನು ಬೆನಿಫಿಟ್ ಅಂತ ಹೇಳಿ ನೋಡೋದಾದರೆ, ಪ್ರೆಗ್ನೆನ್ಸಿ ಟೈಮಲ್ಲಿ ಡೈಜೆಷನ್ ಪ್ರಾಬ್ಲಮ್ ಕೂಡ ತುಂಬಾ ಇರುತ್ತೆ. ಸೊ ಈ ಒಂದು ಡೈಜೆಷನ್ ಪ್ರಾಬ್ಲಮನ್ನು ಕ್ಲಿಯರ್ ಮಾಡೋದಕ್ಕೂ ಕೂಡ ಈ ಕೇಸರಿ ಹಾಲು ತುಂಬಾ ಹೆಲ್ಪ್ ಮಾಡುತ್ತೆ. ಥರ್ಡ್ ಮಂತ್ ಆಗ್ತಾ ಆಗ್ತಾ ನಿಮಗೆ ಕ್ರ್ಯಾಂಪಿಂಗ್ ಅಂದರೆ ಪೇಯ್ನ್ ಎಲ್ಲ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಬ್ಯಾಕ್ ಪೇಯ್ನ್, ಲೆಗ್ ಪೇಯ್ನ್ ಅಥವಾ ಹೊಟ್ಟೆ ಕೆಳಭಾಗದಲ್ಲಿ, ಅಂದರೆ ಮಗುವಿನ ವೆಯ್ಟ್ ಜಾಸ್ತಿ ಆಗ್ತಾ ಆಗ್ತಾ ಒಂದಷ್ಟು ಪೇಯ್ನ್ಗಳು ಕೂಡ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಈ ಪೇಯ್ನನ್ನು ಕಂಟ್ರೋಲ್ ಮಾಡೋದಕ್ಕೂ ಕೂಡ ಕೇಸರಿ ಹಾಲು ಒಂದು ಮಟ್ಟಿಗೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಪ್ರೆಗ್ನೆನ್ಸಿ ಟೈಮಲ್ಲಿ ಅಲರ್ಜಿ, ಇನ್ಫೆಕ್ಷನ್ ಎಲ್ಲ ತುಂಬ ಜಾಸ್ತಿನೇ ಇರುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಬಾಡಿಲಿ ಇಮ್ಯೂನ್ ಸಿಸ್ಟಮ್ ತುಂಬಾ ಕಮ್ಮಿ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಪ್ರೆಗ್ನೆನ್ಸಿ ಟೈಮಲ್ಲಿ ಏನು ಅಲರ್ಜಿಸ್ ಇರ್ಬೋದು, ಇನ್ಫೆಕ್ಷನ್ಸ್ ಅಂದರೆ ಕೆಮ್ಮು, ನೆಗಡಿ ಆ ಥರ ಎಲ್ಲ ಬರ್ತಾನೆ ಇರುತ್ತೆ. ಸೊ ಹಾಗಾಗಿ ಅದೆಲ್ಲವನ್ನ ಕಂಟ್ರೋಲ್ ಮಾಡೋದಕ್ಕೂ ಕೂಡ ಈ ಕೇಸರಿ ಹಾಲು ತುಂಬಾನೇ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಕೇಸರಿ ಹಾಲಲ್ಲಿ good source of vitamins and minerals ಇರೋದ್ರಿಂದ ನಮ್ಮಲ್ಲಿರುವಂತಹ ಆಂಗ್ಸೈಟಿ, ಡಿಪ್ರೆಷನ್ ಅದನ್ನೆಲ್ಲವನ್ನು ಕೂಡ ಕಂಟ್ರೋಲ್ ಮಾಡೋದಕ್ಕೆ ಈ ಕೇಸರಿ ಹಾಲು ತುಂಬಾನೇ ಹೆಲ್ಪ್ ಮಾಡುತ್ತೆ. ಹಾಗೆ ಇನ್ನು ಪ್ರೆಗ್ನೆನ್ಸಿ ಟೈಮಲ್ಲಿ ಬ್ಲಡ್ ಪ್ರೆಷರ್ ಹಾಗೆ ನಮ್ಮ ರಕ್ತದೊತ್ತಡ ಜಾಸ್ತಿ ಆಗುತ್ತೆ, ಕಮ್ಮಿ ಆಗುತ್ತೆ, ಅಂದರೆ ಕೆಲವೊಂದ್ಸಲ ಜಾಸ್ತಿ ಕೂಡ ಆಗುತ್ತೆ. ಸೊ ಹಾಗಾಗಿ ಇದನ್ನ ಕೂಡ ಕಂಟ್ರೋಲ್ ಮಾಡೋದಕ್ಕೆ ಈ ಕೇಸರಿ ಹಾಲು ಅನ್ನುವಂಥದ್ದು ತುಂಬಾನೇ ಹೆಲ್ಪ್ ಮಾಡುತ್ತೆ. ಈ ಬ್ಲಡ್ ಪ್ರೆಷರ್ ಅನ್ನ ಕಂಟ್ರೋಲ್ ನಲ್ಲಿ ಇಡೋದಿಕ್ಕೆ ಈ ಕೇಸರಿ ಹಾಲು ಸಹಾಯ ಮಾಡುತ್ತೆ. ಹಾಗೆ ಇನ್ನ ಕೇಸರಿ ಹಾಲಿನಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಆಗುವಂತಹ ಹೇರ್ ಫಾಲ್ ಅನ್ನ ಕೂಡ ಕಂಟ್ರೋಲ್ ಮಾಡುತ್ತೆ. ಹಾಗೆ ಹಾರ್ಮೋನಲ್ ಚೇಂಜಸ್ ಇಂದ ಆಗುವಂತಹ ಪಿಂಪಲ್ಸ್ ಅನ್ನ ಕೂಡ ತಡೆಗಟ್ಟೋದಕ್ಕೆ ಈ ಕೇಸರಿ ಹಾಲು ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ಕೇಸರಿ ಹಾಲು ಗುಡ್ ಫಾರ್ ಹಾರ್ಟ್ ಅಂತಲೇ ಹೇಳ್ಬೋದು. ನಮ್ಮ ಹೃದಯದ ಆರೋಗ್ಯಕ್ಕೂ ಕೂಡ ಈ ಕೇಸರಿ ಹಾಲು ತುಂಬಾನೇ ಒಳ್ಳೆಯದು. ಹಾಗೆ ಕೊಲೆಸ್ಟ್ರಾಲ್ ಲೆವೆಲ್ ಅನ್ನು ಕೂಡ ಕಂಟ್ರೋಲ್ನಲ್ಲಿ ಇಡೋದಿಕ್ಕೆ ಈ ಕೇಸರಿ ಹಾಲು ಸಹಾಯ ಮಾಡುತ್ತೆ. ಇದಿಷ್ಟು ಕೇಸರಿ ಹಾಲಿನಲ್ಲಿರುವಂತಹ ಉಪಯೋಗಗಳು ಅಂತಾನೆ ಹೇಳ್ಬೋದು. ಹಾಗೆ ನೀವು ಸ್ಯಾಫರ್ನನ್ನು ತಗೊಳ್ಳುವಾಗ, ಅಂದರೆ ಕೇಸರಿಯನ್ನು ತಗೊಳ್ಳುವಾಗ ತುಂಬ ಎಚ್ಚರಿಕೆಯಿಂದ ತಗೋಬೇಕು. ಯಾಕಂದರೆ ಇದು ತುಂಬ ಕಾಸ್ಟ್ಲಿ ಆಗಿರುವಂತಹ ಸ್ಪೈಸ್ ಆಗಿರೋದ್ರಿಂದ ಇದರಲ್ಲಿ ಕಲಬೆರಕೆ ಇರುವಂತಹ ಚಾನ್ಸಸ್ ಕೂಡ ಇರುತ್ತೆ. ಸೊ ಹಾಗಾಗಿ ಇದನ್ನು ನಾವು ಮಾರ್ಕೆಟಿಂದ ಪರ್ಚೇಸ್ ಮಾಡುವಾಗ ಸ್ವಲ್ಪ ಟಾಪ್ ಬ್ರ್ಯಾಂಡ್ ಆದರೂ ಪರವಾಗಿಲ್ಲ, ಸ್ವಲ್ಪ ಒಳ್ಳೆಯ ಬ್ರ್ಯಾಂಡ್ ಅಥವಾ ಸ್ವಲ್ಪ ರೇಟ್ ಜಾಸ್ತಿ ಇದ್ರೂ ಪರವಾಗಿಲ್ಲ, ಒಳ್ಳೆಯ ಒಂದು ಕಂಪನಿಯ ಕೇಸರಿಯನ್ನು ತಗೊಳ್ಳಿ. ಯಾವುದು ಇದೊಂದು ಕೇಸರಿ ಇದೆ ಅಲ್ವಾ, ಅದು ಪುಡಿ ರೀತಿಯಲ್ಲಿ ಸಿಗುತ್ತೆ, ಅದನ್ನು ತಗೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕಬೇಕು ಅಂತ ಹೇಳಿ ನಿಮಗೆ ಗೊತ್ತಾಗೋದಿಲ್ಲ. ಬಟ್ ಇದು ದಳಗಳ ರೀತಿಯಲ್ಲಿ ಸಿಗುತ್ತಲ್ವ, ಅದನ್ನೇ ನೀವು ತಗೋಬೇಕಾಗುತ್ತೆ. ತುಂಬಾ ಈಸಿಯಾಗಿ, ಅಂದರೆ 3 ದಳನ ನಾವು ಪ್ರತಿದಿನ ಹಾಲಿನಲ್ಲಿ ಹಾಕಿ ಕುಡಿಬೋದು. ಸೊ ನೀವು ಪರ್ಚೇಸ್ ಮಾಡುವಾಗ ತುಂಬಾ ಕೇರ್ಫುಲ್ ಆಗಿ ಮಾಡಬೇಕು. ಯಾಕಂದರೆ ಇದು ಡಾರ್ಕ್ ಕಲರಲ್ಲಿ ಇರುತ್ತೆ. ಯಾವತ್ತಾದರೂ ವೈಟ್ ಅಥವಾ ಯೆಲ್ಲೋ ಕಲರಲ್ಲಿ ಮಿಕ್ಸ್ ಕಲರ್ ಎಲ್ಲ ಇದ್ದರೆ ಇದನ್ನು ಪರ್ಚೇಸ್ ಮಾಡಲಿಕ್ಕೆ ಹೋಗಲೇಬೇಡಿ, ಯಾಕಂದರೆ ಕಲಬೆರಕೆ ಆಗಿರುವಂತಹ ಚಾನ್ಸಸ್ ತುಂಬ ಇರುತ್ತೆ. ಆದಷ್ಟು ಕೇರ್ಫುಲ್ ಆಗಿ ಈ ಕೇಸರಿಯನ್ನು ಪರ್ಚೇಸ್ ಮಾಡಬೇಕಾಗುತ್ತೆ. ಯಾಕಂದ್ರೆ ಈ ಪ್ರೆಗ್ನೆನ್ಸಿ ಟೈಮಲ್ಲಿ ತುಂಬಾ ಕೇರ್ಫುಲ್ ಆಗಿ ಯಾವುದೇ ಒಂದು ವಸ್ತುನ ತಗೊಳ್ಬೇಕು. ಸೊ ಹಾಗಾಗಿ ಆದಷ್ಟು ಕಲಬೆರಕೆ ಅಥವಾ ಒರಿಜಿನಲ್ ಯಾವುದಿದೆ ಅಂತ ಹೇಳ್ಬಿಟ್ಟು ನೋಡಿ ತಗೊಳ್ಳಿ. ಹಾಗೆ ಈ ಕೇಸರಿ ಹಾಲನ್ನು ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡೋದಾದರೆ, ಒಂದು ಗ್ಲಾಸ್ ಹಾಲಿಗೆ 3 ಕೇಸರಿ ದಳನ ಹಾಕ್ಬಿಟ್ಟು ಒಂದು 5 ನಿಮಿಷ ನೆನೆಸಿಡ್ಬೋದು. ಇನ್ ಕೇಸ್ ನಿಮಗೆ ಟೈಮ್ ಇಲ್ಲ ಅಂತ ಹೇಳಿದ್ರೆ ಬಿಸಿ ಹಾಲಿಗೆ, ಅಂದರೆ ಹಾಲನ್ನು ಒಂದು ಸ್ವಲ್ಪ ಬಿಸಿ ಮಾಡೋದಕ್ಕಿಟ್ಟು ಅದಕ್ಕೆ 3 ದಳ ಕೇಸರಿನ ಹಾಕ್ಬಿಟ್ಟು ಒಂದು ಸ್ವಲ್ಪ ಕುದಿಸಿ ನಂತರ ಕುಡಿಯೋದ್ರಿಂದ ಒಂದು ಒಳ್ಳೆಯ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ನೀವು ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೊಂಡು ಕುಡಿಬೋದು. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you for watching. ಮತ್ತೊಂದು ಹೊಸ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.